ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕು ಕ್ರೀಡಾಂಗಣದ ಪಾಳುಬಿದ್ದ ಜಿಮ್ ಕಟ್ಟಡ. ಹಾವೇರಿ ಜಿಲ್ಲೆಯ ಹಿರೇಕೆರೂರು ಪಟ್ಟಣದ ಜಿಮ್ ಕಟ್ಟಡ ಉಪಯೋಗಕ್ಕೆ ಬಾರದ ರೀತಿಯಲ್ಲಿ ಆಗಿದೆ. ಸರ್ಕಾರದಿಂದ ಬಂದ ಅನುದಾನವನ್ನ ಉಪಯೋಗಿಸಿ ಬಾಗಿಲು ಮುಚ್ಚಿದ್ದಾರೆ. ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಇರುವ ಈ ಜಿಮ್ ಕಟ್ಟಡ ಹೆಸರಿಗೆ ಮಾತ್ರ, ಇಲ್ಲಿ ಯಾರು ಬಂದು ಬಾಗಿಲು ತೆರೆಯೋರಿಲ್ಲ. ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಿಂದ ಮಂಜೂರಾಗಿದೆ, ಆದರೆ ಹೆಸರಿಗೆ ಮಾತ್ರ ಜಿಮ್ ಕಟ್ಟಡ ಆಗಿದೆ. ಬೆಳಗ್ಗೆ ಯುವಕರು ಬಂದರೂ ಕೂಡ ಬಾಗಿಲು ತೆರೆಯುವುದಿಲ್ಲ. ಹಾಗಾದ್ರೆ ಈ ಕಟ್ಟಡ ಯಾಕೆ ಬೇಕು ಎಂಬುದು ಇಲ್ಲಿನ ಜನರ ಪ್ರಶ್ನೆಯಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಜಿಮ್ ಮಾಡುವ ಎಲ್ಲ ಯುವಕರಿಗೆ ಅನುಕೂಲ ಮಾಡಿಕೊಡಬೇಕಾಗಿ ನಮ್ಮ ಸುದ್ದಿ ವಾಹಿನಿಯ ಆಶಯವಾಗಿದೆ. Anil Kumar Havalер, K B A News, Hirekerur.